ವಿಶ್ವ ರೈತ ದಿನಾಚರಣೆ ಅಂಗವಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರೈತರ ಮಹಾ ಅಧಿವೇಶನವನ್ನು ರೈತರತ್ನ ಕುರುಬರ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಪಂಜಾಬಿನ ರೈತ ಮುಖಂಡ ಜಗುಜಿತ್ ಸಿಂಗ್ ದುಲೈವಾಲಾ ಹರಿಯಾಣದ ಯುವ ಮುಖಂಡ ಅಭಿಮನ್ಯು ಕುಹಾರ್ ಕೇರಳದ ಅಭಿಜು ಒರಿಸ ಸಚಿನ್ ಮಹಾಮಾತ್ರ ಕರ್ನಾಟಕದಿಂದ ಧಾರವಾಡ ಜಿಲ್ಲೆಯ ಪರಶುರಾಮ ಎತ್ತಿನಗುಡ್ಡ ಗುಡ್ಡ ಇನ್ನಿತರ ರೈತ ಮುಖಂಡರು ಭಾಗವಹಿಸಿದರು ರೈತರ ಸಾಲ ಮನ್ನಾವನ್ನ ಕೇಂದ್ರ ಸರ್ಕಾರ ಮನ್ನಾ ಮಾಡಬೇಕು ಮತ್ತು ಎಂಎಸ್ಪಿ ಗ್ಯಾರಂಟಿ ಕಾನೂನನ್ನು ಜಾರಿಗೆ ತರಬೇಕು ಈ ಒಂದು ಮಹಾ ಅಧಿವೇಶನದ ಉದ್ದೇಶವಾಗಿತ್ತು ಈ ಕಾರ್ಯಕ್ರಮದಲ್ಲಿ ಹತ್ತಕ್ಕೂ ಹೆಚ್ಚು ರಾಜ್ಯಗಳ ರೈತರು ಭಾಗಿಯಾಗಿದ್ದರು ವರದಿ ಪ್ರಕಾಶ್ ಮಹಾ ಮಹಾಯುದ್ಧ ನ್ಯೂಸ್ ಧಾರವಾಡ ಧನ್ಯವಾದವನ್ನು ತಿಳಿಸಲಿಕ್ಕೆ ಬಯಸಿದೆ ಬಹಳ ಮುಖ್ಯವಾಗಿ ನಾವು ಹತ್ತಾರು ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿದ್ದೇವೆ ಅದರಲ್ಲಿ ಮುಖ್ಯವಾಗಿ ಒಂದೆರಡು ವಿಚಾರ ನಾನು ಹೇಳ್ತೇನೆ ಬೇರೆ ಬೇರೆ ರಾಜ್ಯದವರು ಅದನ್ನು ಹೇಳ್ತಾರೆ ಅದರಲ್ಲಿ ಮುಖ್ಯವಾಗಿ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ತ್ ತಾಲೂಕು ಬರಗಾಲ ಇದೆ ಬರಗಾಲದಲ್ಲಿ ಎರಡು ಸಾವಿರ ರೂಪಾಯಿ ಭಿಕ್ಷ ರೂಪದ ಪರಿಹಾರ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ ಇದು ಸರಿಯಾದಂಥ ಕ್ರಮ ಅಲ್ಲ ರೈತ ಯಾರು ಭಿಕ್ಷುಕರು ಅಲ್ಲ ರೈತರು ಸರ್ಕಾರದ ಭಿಕ್ಷೆ ಕೇಳಕ್ಕೆ ಬಂದಿಲ್ಲ ನಮ್ಮ ಬೆಳೆ ಬೆಳೆದಿದ್ದೀವಿ ನುಕ್ಸರ ಇದೆ ಪ್ರಕೃತಿ ವಿಕೋಪದಿಂದ ಸಂಪೂರ್ಣ ಬೆಳೆ ನಷ್ಟವನ್ನು ಕೊಡಬೇಕಾದ ಸರ್ಕಾರದ ಕರ್ತವ್ಯ ಆದರೂ ಕೂಡ ಕನಿಷ್ಠ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬೆಳೆ ನಷ್ಟವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮುಂದಿನ ನಡೆದಂಥ ಹೋರಾಟದ ಮುಖ್ಯವಾದಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ ಆ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ರೈತರ ಅಗ್ರಿಕಲ್ಚರ್ ಲೋನ್ तो प्रधानमंत्री जी जी नरेंद्र मोदी ने इनकी पार्टी ने चोन मैनिफेस्टो में ये बात कही थी कि हम किसानों को डॉक्टर स्वामीनाथन की सिफारिशों के अनुसार फसल का भाव देंगे गारंटी का कानून देने की बात आंदोलन के दौरान उन्होंने लिफ्ट में हमारे साथ वायदा किया कमिटमेंट की कि हम आपको एमएसपी की गारंटी का कानून देंगे किसानों की ऋण मुक्ति की बात बार बार इन्होंने अपने अलग अलग स्टेटों में जाकर जब जा बोलते थे बड़ी बड़ी रैलियों में वहां बोलते थे कि किसानों की ऋण मुक्ति करेंगे लेकिन आज किसानों की किसी बात पर कोई ध्यान नहीं दिया जा रहा सब उसके उन्हट बिल्कुल एक सौ अस्सी डिग्री पर दूसरी दिशा में जाकर यह किया जा रहा है कि किसान को बचाने की बजाय किसान को मारने के लिए अभी अभी आपको पता चला होगा शायद कि फरवरी के महीने में ये गेहूं से इम्पोर्ट ड्यूटी बिल्कुल रिमूव करने जा रहे हैं अगर इम्पोर्ट ड्यूटी रिमूव हो जाती है तो किस देश के किसानों के ऊपर एक बहुत बड़ा और हमला होगा इन सभी बातों को लेकर हम एस के एम नॉन पोलिटिकल

बट आफ्टरेंद्र मोदी पल्स मेनिदर इश्यूस सो फ्रॉम द बिगिनिंग वी आर डीमॅड टू कम औट ऑफ डब्ल्यूडीओ अनदर इंपॉर्टंट इश्यू इस द from 2014 they are continuously reducing the import duty of many products 2016 they reduced the import duty of wheat to 10% then 2017 they reduced to zero there was no uh, import duty for for a long time for wheat another thing from to, uh, this year they declared